Good morning. ನೆನ್ನೆ ಭಾನು ಮುಷ್ತಾಕ್ ಅವರು ಒಂದು golden words ಅನ್ನು ಹೇಳಿದ್ದಾರೆ. <laughs> ಅಫ್ಕೋರ್ಸ್ ನಾನು ಸಮಯ ಸಿಕ್ಕಾಗೆಲ್ಲ ನಮ್ಮ ರಾಷ್ಟ್ರಕವಿ ಕುವೆಂಪು ಅವರ ಮಾತುಗಳದು. ಸರ್ವ ಜನಾಂಗದ ಶಾಂತಿಯ ತೋಟ, ರಸಿಕರ ಕಂಗಳ ಸೆಳೆಯುವ ನೋಟ, ಹಿಂದೂ ಕ್ರೈಸ್ತ ಮುಸಲ್ಮಾನ ಪಾರಸಿಕ ಜೈನರ ಉದ್ಯಾನ. ಭಾನು ಮುಷ್ತಾಕ್ ಅವರ ಈ ಪದಗಳನ್ನ, ಒಂದಿಷ್ಟು ಪದ, ಕುವೆಂಪು ಅವರ ಪದಗಳನ್ನ ನೆನ್ನೆ I think Dasara ಉದ್ಘಾಟನಾ ಸಮಾರಂಭದಲ್ಲಿ ಹೇಳಿ ನಮ್ಮೆಲ್ಲರ ಮೆಚ್ಚುಗೆಗೆ ಪಾತ್ರವಾಗಿದ್ದಾರೆ. ನಮ್ಮ ಹಬ್ಬಕ್ಕೆ ಅವ್ರು ಬರಬೇಕು, ಅವ್ರ ಹಬ್ಬಕ್ಕೆ ನಾವು ಹೋಗ್ಬೇಕು, ಸೌಹಾರ್ದತೆ ಕಾಪಾಡಬೇಕು, ಬಸವಣ್ಣನವರ ತತ್ವ ಸಿದ್ಧಾಂತ ಸ್ಟ್ರಾಂಗ್ ಆಗಬೇಕು. ಯಾವ ಜಾತಿ ಧರ್ಮನೂ ನಂಬಿಲ್ಲ ನಮ್ಮ ಬಸವಣ್ಣನವರು. ಅವ್ರಿಗೆ ಮಾನವೀಯ ಮೌಲ್ಯಗಳನ್ನೇ ಎತ್ತಿಟ್ಟದಂಥ ಬಸವಣ್ಣನವರಾಗಿರ್ಬೋದು, ಆ ವಿಚಾರಗಳನ್ನ ತಮ್ಮ ಪದಗಳಲ್ಲಿ ಬಳಸಿದಂಥ ಕುವೆಂಪು ಆಗಿರ್ಬೋದು, ಕಾನೂನಾತ್ಮಕವಾಗಿ ಅದನ್ನ ನಮಗೆ ಶಕ್ತಿ ತುಂಬಿದ ಡಾಕ್ಟರ್ BR Ambedkar ಅವ್ರು ಕೊಟ್ಟ ಸಂವಿಧಾನ ಆಗಿರ್ಬೋದು. ಇದೇ ನಮ್ಮ ಶಕ್ತಿ. This is our roots. ನಮ್ಮ ರೂಟ್ಸ್ ಇದೇನೇ, ನಾವು ಅದನ್ನೇ ನಂಬೇಕಾಗಿರೋದು. ಅನ್ಯ ಧರ್ಮದವ್ರು ಹಬ್ಬ ಮಾಡಿದ್ರೆ ನಾವು ಹೋಗ್ಬೇಕು, ನಾವು ಹಬ್ಬ ಮಾಡಿದ್ರೆ ಅವ್ರು ಬರಬೇಕು, ಸೌಹಾರ್ದತೆನ ಮೆರಿಬೇಕು. ಇದು ಮೋಸ್ಟ್ ಆಫ್ ನಮ್ಮೆಲ್ಲರ ಒಂದು ಖುಷಿ. ಏನೋ ಕಮಿಂಗ್ ಸ್ಟ್ರೈಟು, ನಾನು ಯಾಕೆ ಈ ವಿಡಿಯೋನ ಮಾಡ್ತಾ ಇದ್ದೀನಿ ಅಂತಂದ್ರೆ, ಆ SITನಲ್ಲಿ ಮಂಜುನಾಥ್ ಗೌಡ, ಆ SITನಲ್ಲಿ ಆ ಮಂಜುನಾಥ್ ಗೌಡ, ಸ್ಟ್ಯಾನ್ಲಿ ಅವರು, ಮೈಸೂರಿನ ಸ್ಟ್ಯಾನ್ಲಿ ಅವರು, ಹೆಣ್ಣು ಮಕ್ಕಳ ವಿಚಾರವಾಗಿ ಕೆಲಸ ಮಾಡುವಂಥ ಆರ್ಗನೈಸೇಷನ್ನು, ನಿನ್ನೆ I think 64 ವರ್ಷದ ವೃದ್ಧೆಯನ್ನ ಸಾಕ್ಷಿಯಾಗಿ ಅಲ್ಲಿ ಕಳ್ಸಿದ್ರೆ, ಅಲ್ಲಿ ನಮ್ಮ ಧರ್ಮಸ್ಥಳಕ್ಕೆ ಕಳ್ಸಿದ್ರೆ, ಇವರನ್ನ ಸಾಕ್ಷಿ ಮಾಡ್ಕೊಳ್ಳಿ, ಈ ಒಂದು ಕೇಸ್ಗೆ ಶಕ್ತಿಯನ್ನ ತುಂಬಿ ಅಂತ ಹೇಳಿದ್ರೆ, ಅಲ್ಲಿ ಮತ್ತೆ ಹುಚ್ಚಾಟವನ್ನ ಮೆರೆದಿರೋ ಮಂಜು, ಇನ್ಸ್ಪೆಕ್ಟರ್ ಮಂಜು. ಮಂಜು, ಏನಾಗಿದೆ ಮಂಜು? ಮಂಜು, ತಿನ್ಬೇಕು ಮಂಜು, ಅಷ್ಟೆಲ್ಲ ತಿಂದ್ರೆ ವಾಂತಿ ಆಗಲ್ಲ ಮಂಜು. ಮಂಜುನಾಥ್ ಗೌಡ, ಇನ್ಸ್ಪೆಕ್ಟರ್ ಮಂಜುನಾಥ್ ಗೌಡ, ಅಷ್ಟೆಲ್ಲ ಗಲೀಜನ್ ತಿಂದ್ರೆ ವಾಂತಿ ಆದ್ರೆ, ಹೊಟ್ಟೆ ಕೆಟ್ಟೋದ್ರೆ ಮತ್ತೆ ಆಪರೇಷನ್ ಮಾಡ್ಬೇಕಾಗುತ್ತೆ ಮಂಜು. ಯಾಕೆ ಈ ಥರ ಮಾಡ್ತಾ ಇದೆಯಾ ಮಂಜುನಾಥ್ ಗೌಡ? ಒಂದು ಕುಲಕ್ಕೆ ಕೆಟ್ಟ ಹೆಸರು, ಹಾಕಿರೋ ಯೂನಿಫಾರ್ಮ್ ಕೆಟ್ಟ ಹೆಸರು, ಆ ಪೊಲೀಸ್ ಇಲಾಖೆ ಕೆಟ್ಟ ಹೆಸರು, ಆ SIT ಕೆಟ್ಟ ಹೆಸರು.
ಅಲ್ಲ, ಈ SIT ಮುಖ್ಯಸ್ಥರು ಯಾಕೆ ಅಲ್ಲಿ ಯಾಕೆ ಕೂತ್ಕೊಂಬಾರ್ದು? ಮತ್ತೆ ಈ ನೀವು ಬೆಂಗಳೂರಲ್ಲಿ ಕೂತ್ಕೊಂಡಂಗಿದ್ರೆ ಅಲ್ಲಿ ಆಪರೇಷನ್ಸ್ ಎಲ್ಲ ನಿಮ್ಮ ಹುಡುಗರು ಮಂಜುನಾಥ್ ಗೌಡ ಅವರೆಲ್ಲ ಗಬ್ಬೆ ಬುರ್ಸ್ತವ್ರಲ್ವಾ? ಮೋಹಂತಿ ಅವರೇ, ನೆನ್ನೆ ಒಡನಾಡಿ ಸಂಸ್ಥೆಯವರು 64 ವರ್ಷದ ವೃದ್ಧೆಯನ್ನ SITಗೆ ಈ ಒಂದು ಕಂಪ್ಲೇಂಟ್ಗೆ ಸಾಕ್ಷಿ ನುಡಿಲಿಕ್ಕೆ ಮತ್ತೆ ಸ್ವಇಚ್ಛಾ ಹೇಳಿಕೆಯನ್ನ ಪೊಲೀಸರು ಕೊಡ್ಲಿಕ್ಕೆ ಕೊಟ್ರೆ, ಮಂಜು ಮತ್ತೆ ಸುನೀಲ್ ಇಬ್ರು ಸೇರ್ಕೊಂಡು ಆ ಎಮ್ಮನ್ನ ಏಕವಚನದಲ್ಲಿ ಮಾತಾಡಿ, ಅವ್ರ ಮಕ್ಕಳು ವಯಸ್ಸಿಲ್ಲ ಅವ್ನ ಮಂಜ, ಆ ಮಂಜುನಾಥ್ ಗೌಡ ಅವ್ರ ಮಕ್ಕಳು ವಯಸ್ಸಿಲ್ಲ, ಇನ್ಸ್ಪೆಕ್ಟರ್ ಇರ್ಬೋದು, 3 ಸ್ಟಾರ್ ಇರ್ಬೋದು, ಹೊಟ್ಟೆಗೆ ಏನಪ್ಪ ತಿಂತೀಯ ಮಂಜು? ಅವ್ನು ಸುನೀಲ್ ಅಂತಾರೆ ಯಾರ? ನೀವೆಲ್ಲರ ಏನ್ರ ಮಾಡ್ತಾ ಇದ್ದೀರಾ ಅಲ್ಲಿ? ಕೊಲೆಗಾರ ಸಪೋರ್ಟ್ ಮಾಡಕ್ ಕೂತಿದ್ದೀರಾ ಇದರಲ್ಲಿ? Today we are filing a complaint against Manjunath Gowda, Mohanty and Sunil. ಒಂದು, ನೀವು SIT ಮುಖ್ಯಸ್ಥರಾಗಿ ಗೆಣಸ್ಕೀಳೋ ಕೆಲಸ ಎಲ್ಲ ನೀವು ಅಲ್ಲಿ ಕೂತ್ಕೊಬೇಕು. ಇಲ್ಲ ಒಂದು ಕೆಲಸ ಮಾಡಿ ಸಿದ್ದರಾಮಯ್ಯನವರೇ, please no wind up this SIT, CID ಕೊಟ್ಟು ನೀವು ಬೆಂಗಳೂರಿನ CID transfer ಮಾಡಿ. ಅಲ್ಲಿ SIT ಇಟ್ಕೊಂಡು ತನಿಖೆ ಖಂಡಿತ ಮಾಡೋಕ್ಕಾಗಲ್ಲ. We are seeing since 2 ತಿಂಗಳಿಂದ ಬರೀ ಬರೀ ಬೆದರಿಕೆ, ಹೆದರಿಕೆ, ಸಾಕ್ಷಿಗಳೇ. ಅವನು ಯಾರು ಪಾಪ ತುಕಾರಾಮ್ ಗೌಡ ಅವರಿಬ್ಬರು ಕೋರ್ಟ್ಗೆ ಹೋಗಿದ್ದಾರೆ, ಹೈಕೋರ್ಟ್ಗೆ. ನಾವು ಸಾಕ್ಷಿ ಹೇಳ್ತೀವಿ, ನಮ್ಮನ್ನು ಮಾಡ್ಕೊಳ್ಳಿ ಅಂತ ಹೈಕೋರ್ಟ್ಗೆ ಹೋಗೋ ಮಟ್ಟಕ್ಕೆ ಇಲ್ಲಿರುವ ಕೆಲವು ಕಚಡ ಆತ್ಮ ಸಾಕ್ಷಿಗಳು ಕೆಲಸ ನಡ್ಕೊಳ್ತದೆ ಅಂತಂದ್ರೆ, 64 ವರ್ಷದ ವೃದ್ಧೆ ನೆನ್ನೆ ಅಲ್ಲಿ ಹೋಗಿದ್ರೆ, ಅವ್ರ ಜೊತೆ ಆ ಮಂಜು, ಏ ಮಂಜು, ನಿಜವಾಗ್ಲೂ ಹೇಳ್ತೀನಿ, ಹಾಳಾಗಿ ಹೋಗ್ತೀಯ ಕಣೋ ನೀನು. ವಯಸ್ಸೆಷ್ಟು, ನೀನ್ ಮಾಡ್ತಾರ ಕೆಲಸ ಏನು? ಅಲ್ಲಿ ಆಗಿರೋ ಕೊಲೆಗಳಿಗೆ ನ್ಯಾಯ ಕೊಡ್ಸು ಅಂತಂದ್ರೆ ಕೊಲೆಗಾರ ಜೊತೆ ಸೇರ್ಕೊಂಡು ಮಾಡಬಾರ್ದು ಕೆಲಸ ಎಲ್ಲ ಮಾಡ್ತಾ ಇದೀಯಾ? ಆತ್ಮಸಾಕ್ಷಿ ಅನ್ನೋದಿಲ್ವಾ ನಿನಗೆ? We are filing a complaint against Mohanty, Manjunath Gowda and Sunil in under Prevention of Corruption Act, dereliction of duty. ಈ ಮಂಜುಂದು, ಈ ಮಂಜುನಾಥ್ ಗೌಡಂದು ಅಲ್ಲಿನೂ ಕಂಪ್ಲೇಂಟ್ ಇದೆ. ಎಲ್ಲಿ? ಹೊಸನಗರದಲ್ಲಿ, ಶಿವಮೊಗ್ಗ ಹೊಸನಗರದಲ್ಲಿ ಕಂಪ್ಲೇಂಟ್ ಇದೆ, ಸಾಕಷ್ಟು ಅಕ್ರಮ ಆಸ್ತಿ ಮಾಡಿದಾನೆ ಅಂತ. ಕಾರವಾರದಲ್ಲಿದ್ದ, ಅಲ್ಲೂ ಕೂಡ ಅಕ್ರಮ ಆಸ್ತಿ ಮಾಡಿದಾನಂತ ಇವನ ಮೇಲೆ. ಇವನನ್ನ ತಗೊಂಬಂದು SITಗೆ ಹಾಕಿ ಆ SITನ ಗಬ್ಬೆ ಬುರ್ಸಾಕ್ಬಿಟ್ರಲ್ರೋ ನೀವು. ನಮಗೆ ಅರ್ಥ ಆಗ್ತಾ ಇಲ್ಲ, what are you trying to do? ಅಲ್ರಿ ಮೋಹಂತಿ ಅವರೇ, ನಿಮ್ಮ ಮೇಲೆ ಕಂಪ್ಲೇಂಟ್ ಫೈಲ್ ಆಗುತ್ತೆ ಇವತ್ತು. Today we are going to file a complaint in Karnataka Lokayukta against SIT Mohanty for omission, commission, dereliction of duty, threatening the witnesses. File ಮಾಡ್ತೀವಿ ಅದು. ಆಮೇಲೆ we are also ask no the Karnataka Lokayukta look into financial favours, if any, received by Mohanty or its team, particularly Manjunath ಗೌಡನ್ನಂತೂ ಬೆಂಡೆತ್ತಲೇಬೇಕು. ಏನ್ ಅನ್ಕೊಂಡ್ಬಿಟ್ಟಿದ್ಯಪ್ಪ ನೀನು? ನೀನೇನು ಈ ದೇಶದ ಸಾಮ್ರಾಟ, ಕರ್ನಾಟಕ ಸಾಮ್ರಾಟ? ಮೂರ್ ಕೊಟ್ರು ಆ ಸ್ಟಾರು ನಿನ್ನ ಯೋಗ್ಯತೆಗೆ. ಆ ಹೊಸನಾಡದಲ್ಲಿ ಏನೇನ್ ಬಾಳ್ ಬಾಳಿದ್ಯಾ ನನಗೆ ಹೇಳಿದಾರೆ. ಆ ಸೀಮಾ ಕಿರಣ್ ಎಲ್ಲ ಹೇಳಿದಾರೆ ನಿನ್ ಬಾಳೆಲ್ಲ, ನಿನ್ನ ಬಾಳೆಲ್ಲ. ಆ ಹೆಣ್ಮಗಳು ನನ್ನ ಹತ್ರ ಎಲ್ಲ ಹೇಳಿದಾಳೆ, ನನ್ನ ಹತ್ರ ರೆಕಾರ್ಡ್ ಇದೆ. ಬಂಗ ಎಬ್ಬರಿಸ್ಬಿಡ್ತೀನಿ ಮಂಜ, ಮಂಜ, ನಿನಗೆ ಬಂಗ ಎಬ್ಬರಿಸ್ತೀನಿ ನಾನು.
Be very careful, we are watching. ಬರೀ ಒಡನಾಡಿ ಸಂಸ್ಥೆದ ಒಂದೇ ಅಂತಲ್ಲ, ನಾನೊಂದು ಕಂಪ್ಲೇಂಟ್, ಗೋವಾಯಿಂದ ಒಬ್ಬ ವ್ಯಕ್ತಿ ತಮ್ಮ ಮಾವ ಕಳವಾಗಿದ್ದಾರೆ ಅಂತೇಳಿ ನಮ್ಗೆ ಅಸಿಸ್ಟೆನ್ಸ್ ಕೇಳಿದ್ರು. ನಾವು SIT complaint ಕೊಡಬೇಕು ಅಂದ್ರೆ 50,000 ರುಪೀಸ್ ಫೀಸ್ ಕೇಳಿದ್ರಿ, ಟ್ರಾವೆಲಿಂಗ್ ಎಕ್ಸ್ಪೆನ್ಸಸ್. ಆ ವ್ಯಕ್ತಿ ಇಲ್ಲ ಅಂತಂದ. ಧರ್ಮ ಎಬ್ಬಿನಕಟ್ಟಿ ಅಂತ ಒಂದು SIT ನಲ್ಲಿ ಮಿಸ್ಸಿಂಗ್ ಕಂಪ್ಲೇಂಟ್ ರಿಜಿಸ್ಟರ್ ಆಗಿದೆ 2010ರಲ್ಲಿ, ಇದುವರೆಗೂ ಸಿಕ್ಕಿಲ್ಲ. ಸಿ ರಿಪೋರ್ಟ್ ಹಾಕಿದ್ದಾರೆ. ಅದನ್ನ SITಗೆ ಕಂಪ್ಲೇಂಟ್ ಫಾರ್ವರ್ಡ್ ಮಾಡಿದ್ವಿ. ಏನ್ ಮಾಡಿರ್ಬೋದು ಗೊತ್ತಾ? ಆ ಗೋವಾ ವ್ಯಕ್ತಿಗೆ ಹೋಗಿ ಭೇಟಿ ಮಾಡಿ ಅವ್ರಿಗೆ ಏನ್ ಆಮಿಷ ಕೊಟ್ಟರೋ ಗೊತ್ತಿಲ್ಲ. ಧರ್ಮ ಎಬ್ಬಿನಕಟ್ಟಿ ಮಿಸ್ಸಿಂಗ್ ಆಗಿದಾನಲ್ಲ, ಅವ್ರ ಮಗಳಿಗೆ ಅಳಿಯನ್ಗೆ ದುಡ್ಡು ಕೊಟ್ಟು ನಮ್ಗೆ ತನಿಖೆ ಬೇಡ ಅಂತ ಲೆಟರ್ ಹಾಕ್ಸ್ಕೊಂಡಿದ್ದಾರೆ SIT ಅವರು. ನನಗೆ ಅಪ್ರೋಚ್ ಮಾಡಿದಾಗ I have voice record, ಆ ವಾಯ್ಸ್ ರೆಕಾರ್ಡ್ ಇದೆ ಸರ್, ಇದ್ರ ಬಗ್ಗೆ ತನಿಖೆ ಆಗಬೇಕು. ನಮ್ಮವನು ಅಳಿಯ ಮಾತಾಡ್ದ, ನಮ್ಮವನು ಮೋಸ್ಟ್ಲಿ ಆ ಗುಡದಲ್ಲೆಲ್ಲ ತಗೊಂಡ ಬಿಸಾಕ್ಬಿಡ್ತಾರೆ ಸಾಯಿಸ್ಬಿಟ್ಟು, ತನಿಖೆ ಮಾಡಿಸಿ ಅಂತ ನನಗೆ ಹೇಳ್ದಂತ ವಾಯ್ಸ್ ರೆಕಾರ್ಡ್ ನನ್ನ ಹತ್ರ ಇದೆ. ನಾನು ಕಂಪ್ಲೇಂಟ್ ಫೈಲ್ ಮಾಡಿದ್ಮೇಲೆ 1.5 ತಿಂಗಳಾಯ್ತು. ಗೋವಾಗೆ ಹೋಗಿ ಡೀಲ್ ಮಾಡ್ಕೊಂಡ್ ಬಂದವ್ರೆ SIT ಅವರು, ಸಂಬಂಧಪಟ್ಟಂತ ಕೊಲೆಗಾರರು ಹೋಗಿ ಡೀಲ್ ಮಾಡ್ಕೊಂಡ್ಬಂದು ಅವ್ರಿಗೆ ಹಣ ಕೊಟ್ಟು ನಮ್ಗೆ ತನಿಖೆ ಬೇಡ ಅಂತ ಅವ್ರ ಹತ್ರ ಲೆಟರ್ ಹಾಕ್ಸ್ಕೊಂಡಿದ್ದಾರೆ. ಲೆಕ್ಕ ಹಾಕೊಳ್ಳಿ ಯಾವ ಕೆಲಸ ಮಾಡ್ತಾರೆ SIT ಅವರು. SIT ಅವರು ಈ ಕೇಸನ್ನ ಮುಣಗ್ಸಕ್ಕೆ, ಮುಚ್ಚಾಕಕ್ಕೆ ಏನ್ ಬೇಕೋ ಎಲ್ಲ ಮಾಡ್ತಾರೆ. ಪೊನ್ನಣ್ಣ ಮೊನ್ನೆ ಹೇಳ್ದ, CM ಸಿದ್ದರಾಮಯ್ಯನವರ ಲೀಗಲ್ ಅಡ್ವೈಸರು, ಆದಷ್ಟು ಜಲ್ದಿ ಮುಗ್ಸಾಕ್ತೀವಿ ಅಂತ. ಪೊನ್ನಣ್ಣ ಮೋಸ್ಟ್ಲಿ ಸತ್ಯ ಹೇಳಿದಾರೆ ಅನ್ಸುತ್ತೆ. ಪೊನ್ನಣ್ಣ ಏನ್ ಪೊನ್ನಣ್ಣ ಹಿಂಗಾಗ್ಬಿಟ್ರೆ ಸಾಮಾನ್ಯ ಜನ ಏನ್ರ ಮೇಲೆ ನಂಬಿಕೆ ಇಡಬೇಕು? ಬಿಜೆಪಿ ಏನೋ ಆ ಕೊಲೆಗಾರರ ಪರವಾಗಿ, ಕಾಂಗ್ರೆಸ್ ಅವರು ಇದೇ ಕೆಲಸ ಮಾಡಿದ್ರೆ, SIT ಅವರು ಇದೇ ಕೆಲಸ ಮಾಡಿದ್ರೆ, ನಾವು ನ್ಯಾಯ ಕೇಳಕ್ಕೆ ಎಲ್ಲಿ ಹೋಗ್ಬೇಕು? ಸಾಮಾನ್ಯ ಜನ ಎಲ್ರೇ ಹೋಗ್ಬೇಕು? ಅವನ್ ಯಾರ ಪರಮಶಿವ ಮಿತಿ ಕೆಂಪಣ್ಣ ಅಂತೆ. ಲೇ ತುಕಾಲಿ ನನ್ನ ಮಗನೇ, ಕೆರ ಕಿತ್ತೋಗುತ್ತಲ್ಲೋ ಬೇವರ್ಸಿ ನನ್ನ ಮಗನೇ, ನಿನಗಿಂತ ಚೆನ್ನಾಗಿ ಮಾತಾಡಕ್ ಬರ್ತದೆ. ಲೇ ಹಲ್ಕಟ್ ಬೇವರ್ಸಿ, ಕೆರ ಅಲ್ಲ ನೋಡಿಲೆ ಹೊಸ ಬಾಟ, ಕೆರ ಕಿತ್ತೋಗುತ್ತೆ. ನಾನೇನ್ ಬಂದಲ್ಲಿ ಮೆಸೇಜ್ ಹಾಕು ಅಂತ ಹೇಳಿಲ್ಲ ಬೋಳಿ ಮಗನೇ. ನಿಮ್ಮ ಅಪ್ಪಂದ ಫೇಸ್ಬುಕ್ ಇದು, ನನ್ನ ಫೇಸ್ಬುಕ್ ತಿಕಾ ಮುಚ್ಕೊಂಡು ಹೋಗು ಬೇವರ್ಸಿ ತಗೊಂಬಂದು. ನಾವು ನ್ಯಾಯ ಸಿಗಿಲ್ಲ ಅಂತ ಇವ್ನು ಯಾವನ ಕೆರ ಕಿತ್ತೋಗುತ್ತೆ ಲೋಫರ್. ಏನ್ ನನ್ನ ಮಕ್ಕಳು ನೀವು ಕರ್ನಾಟಕ ಕೊಂಡ್ಕೊಂಡ್ಬಿಟ್ಟಿದ್ದೀರಾ? ಏನ್ ಈ ವ್ಯವಸ್ಥೆ ನಿಮ್ಮ ಅಪ್ಪಂದು? ಬೋಳಿ ಬರ್ತದ ಬಾಯಲ್ಲಿ ಕೆಟ್ಟ ಮಾತು ಬೇವರ್ಸಿಗೆ ತಗೊಂಬಂದು. ನೀವ್ ಯಾವನ ಮಾತಾಡಕಲ್ಲ ಏ ಬೇವರ್ಸಿ, ಒಂದು ಪೊಲೀಸ್ ಕಾನ್ಸ್ಟೇಬಲ್ ನ ಮಾತಾಡ್ಸಕ್ಕೆ ಯೋಗ್ಯತೆ ಇಲ್ಲ ಬೇವರ್ಸಿ ನನ್ನ ಮಕ್ಕಳು ನೀವು. ಇಲ್ಲಿ ಬಂದು ನನಗೆ ಕಮೆಂಟ್ ಆಗ್ತದೆ ತುಕಾಲಿ ಅಂತ. ಕೆರ ಕಿತ್ತೋಗುತ್ತೆ ಬೇವರ್ಸಿ. ಪೊಲೀಸ್ ಕಾನ್ಸ್ಟೇಬಲ್ ತಿಕ್ಕದ ಮೇಲೆ ಎಲ್ಡು ಬಿಡ್ತಾನೆ, ಮಾತಾಡೋ ನಿಂಗೆ ತಾಕತ್ತಿದ್ರೆ ಬೇವರ್ಸಿ ತಗೊಂಬಂದು. ಇಲ್ಲಿ ಬಂದು ನನ್ನ ಹತ್ರ ಮಾತಾಡ್ತೀಯ ತುಕಾಲಿ ಅಂತ. ನಿಮ್ಮ ಅಪ್ಪ ತುಕಾಲಿ, ನೀನ್ ತುಕಾಲಿ, ನಿನ್ ವಂಶ ತುಕಾಲಿ, ಬೇವರ್ಸಿ ತಗೊಂಬಂದು.
ಅವನು ಯಾವನು, ಅವನು ಒಡನಾಡಿ ಸಂಸ್ಥೆ ಸಾಕ್ಷಿನ ಕಳ್ಸಿದ್ರೆ ಆ ಸ್ಟ್ಯಾನ್ಲಿ, ಅವನು ಮಂಜುನಾಥ್ ಗೌಡ ಇನ್ಸ್ಪೆಕ್ಟ್ರು ಬಾಳ್ ಬಾಳ್ ಬಾಳ್ತಾನಂತೆ. ಏನಕ್ಕಾರ ನಿಮ್ಗೆಲ್ಲ ಸಂಬಳ ಕೊಡೋದಲ್ಲ SIT ನಲ್ಲಿ? ಗಾಡಿಗಳು ಕೊಟ್ಟಿರೋದು, ಆಫೀಸ್ ಕೊಟ್ಟಿರೋದು, ಬಾಡಿ ಕ್ಯಾಮ್ರಾ ಹಾಕಲ್ಲ, ಗ್ಲೌಸ್ ಹಾಕಲ್ಲ, ವಾಕಿ ಟಾಕಿ ಬಳಸಲ್ಲ, ಬರೀ ಕೊಲೆಗಾರ ಕೆಲಸ ಮಾಡಕ್ಕೆ ಮುಚ್ಚಕ್ಕೆ ನಾನು ನಿಮ್ಗೆ SIT ಮಾಡಿರೋದು. ನಾವು CM ಸಿದ್ದರಾಮಯ್ಯನವ್ರು ಕೇಳೋದೇನು ಅಂತಂದ್ರೆ, kindly wind up SIT, CIDಗೆ transfer ಮಾಡಿ, ಬೆಂಗಳೂರಲ್ಲೇ ತನಿಖೆ ಆಗಲಿ, ಬೆಂಗಳೂರಲ್ಲೇ ನಡೀಲಿ ಎಲ್ಲ. ಅಲ್ಲಿ ಕೂತ್ಕೊಂಡು ಈ ಕೇಸನ್ನ ಮುಚ್ಚಾಕ್ತಾರೆ ಇವರು. We don't believe SIT anymore. ನಾನು ಕೊಟ್ಟಿದ್ದೆ 2010ರಲ್ಲಿ ಗೋವಾ ವ್ಯಕ್ತಿ ಮಿಸ್ ಆಗಿರೋ ಕಂಪ್ಲೇಂಟ್ ಅನ್ನ ಅವ್ರ ಮನೆಗೆ ಹೋಗಿ ಡೀಲ್ ಮಾಡ್ಕೊಂಡು ಇವರು ಗೋವಾದಲ್ಲಿ ದುಡ್ಡು ಕೊಟ್ಟು, ದುಡ್ಡು ಏನೋ ಕೊಟ್ಬಿಟ್ಟು ಈಗ ಕ್ಲೋಸ್ ಮಾಡಿ ಅಂತ ಲೆಟರ್ ಹಾಕ್ಸ್ಕೊಂಬಂದವ್ರೆ. ಎಂತ ಮನೆ ಹಾಳು ನನ್ನ ಮಕ್ಳು ಈ SIT ನಲ್ಲಿ ಕೂತ್ಕೊಂಡು ಕೆಲಸ ಮಾಡ್ತಾ ಇದ್ದಾರೆ. ಬೇವರ್ಸಿಗಳ ನೀವು, ಯಾರಿಗೋಸ್ಕರ ಕೆಲಸ ಮಾಡ್ತಾ ಇದ್ದೀರೋ ನೀವು? ಆ SIT ಮುಖ್ಯಸ್ಥ ನೋಡಿದ್ರೆ ಮೊಹಂತಿ ಹೋಗೋದಿಲ್ಲ ಧರ್ಮಸ್ಥಳಕ್ಕೆ. ಇಲ್ಲೆಲ್ಲ ಇಲ್ಲಿ ಕೂತ್ಕೊಂಡಿರೋದಕ್ಕೆ SIT ಮುಖ್ಯಸ್ಥ ಏನಕ್ಕೆ ಮಾಡ್ಬೇಕಾ? ಯಪ್ಪನ ಮಾಡೋ ಕೆಲಸ ಇಲ್ಲ ಇದನ್ನ. ನಮ್ ದುಡ್ಡು ಖರ್ಚು ಮಾಡ್ಕೊಂಡು ನೀವು ಕೊಲೆಗಾರರಿಗೆ ವೈಂಡ್ ಅಪ್ ಮಾಡಕ್ಕೆ, ಆ? ನನ್ನನ್ನು ಯಾರು ಮುಟ್ಟಕ್ಕಾಗಲ್ಲ ಅಂತ ದಣಿ ನೆನ್ನೆ ಸ್ಟೇಟ್ಮೆಂಟ್ ಕೊಟ್ಟಿದ್ದಾನೆ. ಅಂದ್ರೆ ಏನ್ ಲೆಕ್ಕಾಚಾರ? ಏನ್ ದುಡ್ಡಿದೆ ಅಂತನಾ? ಏ ಸಾವ್ಕಾರ, ನಿನ್ನನ್ನು ಯಾರೋ ಮುಟ್ಟಕ್ಕಾಗ್ದಿರಬಹುದು, ಈ ದೇಶದ ಸಂವಿಧಾನ ಕಾನೂನು ಮುಟ್ಟೆ ಮುಟ್ಟುತ್ತೆ. ನೀನ್ ತಪ್ಪು ಮಾಡಿದ್ರೆ ನೀನ್ ಎಸ್ಕೇಪ್ ಆಗಕ್ ಆಗದೇ ಇಲ್ಲ. I am telling you in open. ನಿನ್ನನ್ನು ಮುಟ್ಟಕ್ಕಾಗಲ್ವೇನೋ? ನೀನು ಕೂಡ ಈ ದೇಶದ ನಾಗರಿಕ. ನೀನ್ ತಪ್ಪು ಮಾಡಿದ್ರೆ ಈ ದೇಶದ ಕಾನೂನು ಮುಟ್ಟುತ್ತೆ, ಈ ದೇಶದ ವ್ಯವಸ್ಥೆ ಮುಟ್ಟುತ್ತೆ, ಈ ದೇಶದ ಕೋರ್ಟ್, ಈ ದೇಶದ ಪೊಲೀಸ್ ನಿನ್ನ ಅರೆಸ್ಟ್ ಮಾಡ್ತಾರೆ. ನಿನ್ನನ್ನು ಯಾರು ಮುಟ್ಟಕ್ಕಾಗಲ್ಲ. It's a challenge, it's a challenge. We will get you arrested. ನಿನ್ನ ಮೇಲೆ ಒಂದು ಸುಳಿವು ಸಿಗ್ಲಿ, ನಿನ್ನನ್ನು ಅರೆಸ್ಟ್ ಮಾಡಿಲ್ಲ ಅಂದ್ರೆ ನಾನು ನಮ್ಮ ಅಪ್ಪನ ಮಗನೇ ಅಲ್ಲ. ನಾನು ಮಾಡಿಸಿಲ್ಲ ಅಂದ್ರೆ ನಮ್ಮ ಅಪ್ಪನ ಮಗನೇ ಅಲ್ಲ. This is what's happening ಯಾರ್. ಅವನು ಯಾವನೋ ಸುನೀಲ್ ಅಂತೆ. ನಿಮ್ ಮೂರ್ ಜನ ಮೇಲೆ ಕಂಪ್ಲೇಂಟ್ ಆಗುತ್ತೆ. ಒಂದು ಮೊಹಂತಿ ಅವ್ರ ಮೇಲೆ ಬಾಡಿ ಕ್ಯಾಮ್ರಾ ಹಾಕಿಲ್ಲ, ಗ್ಲೌಸ್ ಹಾಕಿಲ್ಲ, ರೆಕಾರ್ಡ್ ಆಗಿಲ್ಲ, ಪಾರದರ್ಶಕತೆ ಇಲ್ಲ, ಕೊಲೆಗಾರರಿಗೆ ಹೆಲ್ಪ್ ಮಾಡೋದು. ಆಮೇಲೆ ನಾನ್ ಕೊಟ್ಟ ಕಂಪ್ಲೇಂಟ್ ಗೋವಾದು, ಅವ್ರಿಗೋಗಿ ಆಮಿಷ ಕೊಟ್ಟು ಅವ್ರ ಮೇಲೆ ಕಂಪ್ಲೇಂಟ್ ಕೊಡ್ತೀನಿ ಇವತ್ತು. ಅವ್ರ ಮೇಲೆ ಕಂಪ್ಲೇಂಟ್ ಆಗುತ್ತೆ ಟುಡೇ. ಆ ಗೋವಾ ವ್ಯಕ್ತಿಗಳು SIT ಮೇಲೆ ಕಂಪ್ಲೇಂಟ್ ಆಗುತ್ತೆ ಸಪರೇಟ್ ಆಗಿ. We will file a complaint in the ಏನೋ ಕರ್ನಾಟಕ ಲೋಕಾಯುಕ್ತ. ಕರ್ನಾಟಕ ಲೋಕಾಯುಕ್ತದಲ್ಲಿ ಪ್ರಿವೆನ್ಷನ್ ಆಫ್ ಕರಪ್ಷನ್ ಆಕ್ಟ್ ಕಡೆ ನೀವೆಲ್ಲ ಇನ್ಫ್ಯೂಸ್ ಆಗಿದ್ದೀರಾ, ಕರಪ್ಷನ್ಗೆ ಏನು ಇನ್ಫ್ಯೂಸ್ ಆಗಿದ್ದೀರಾ, ಒಮಿಷನ್, ಕಮಿಷನ್, ಕರ್ತವ್ಯ ಲೋಪ. ಆಮೇಲೆ ನೀವು ಅಲ್ಲಿ ತನಿಖೆ ಮಾಡೋದು ಬಿಟ್ಟು ಅದನ್ನ ಮುಚ್ಚಕ್ಕೆ ಪ್ರಯತ್ನ ಬೀಳ್ತಾ ಇರೋದನ್ನ ಕಂಪ್ಲೇಂಟ್ ಅನ್ನ ಮೊಹಂತಿ ಮೇಲೆ, ಅವನ ಮಂಜುನ್ ಮೇಲೆ, ಮಂಜ ಆಮೇಲೆ ಸುನೀಲ್ ಅಂತೆ. ನೀವೆಲ್ಲ ಏನ್ರ ಮಾಡಕ್ ಹೋಗಿರೋದಲ್ಲ? ಏನ್ರ ಮಾಡಕ್ ಹೋಗಿರೋದು? ಕೇಸ್ ಮುಚ್ಚಕ? ಬಾಯಲ್ಲಿ ಬರೋ ಭಾಷೆನೋ ನಿಂದು? ಏ ಮಂಜು, ಬಾಯಲ್ಲಿ ಬರೋ ಭಾಷೆ ನಿಂದು? ಏನ ಎಮ್ಮ 64 ವರ್ಷ ವಯಸ್ಸು, ಆ ಎಮ್ಮನ ಹತ್ರ ಹೆಂಗ್ ನಡ್ಕೊಂಡಿದ್ಯಾ? ನಾನು ಹೇಳಿಲ್ಲ ಅದನ್ನ, ಸ್ಟ್ಯಾನ್ಲಿ ಹೇಳಿರೋದು. ಆ ಎಮ್ಮ ಹೋಗಿ ಸ್ಟ್ಯಾನ್ಲಿಗೆ ಹೇಳಿದಾಳೆ. ಏನೋ ಅನ್ಕೊಂಡಿದ್ದೀರಾ ನೀವೆಲ್ಲ? ಏನ್ ಯಾರು ಯಾರು ಕೇಳಕ್ ಯಾರು ಇಲ್ವಾ ಅಂತ ಅನ್ಕೊಂಡಿದ್ದೀರಾ? ಏಯ್, ಕಾನೂನಲ್ಲಿ ಸಿಗಿಸ್ಬಿಡ್ತೀನಿ ನಿನ್ನ.
ನೀನು ಹೊಸನಗರದಲ್ಲಿ ಏನ್ ಮಾಡಿದ್ಯಾ? ಸೀಮಾ ಕಿರಣ್ ಎಲ್ಲ ಹೇಳಿದಾಳೆ ನನ್ನ ಹತ್ರ. ನನ್ನ ಹತ್ರ ಎಲ್ಲ ವಾಯ್ಸ್ ರೆಕಾರ್ಡ್ ಇದೆ. ಮಂಜ, ಮಂಜ, ಬೇಡ ಮಂಜ, ಮೋಸ್ಟ್ಲಿ ನೀನ್ ಜೈಲ್ಗೆ ಹೋಗ್ತೀಯ ನೀನು, ಕರೆಕ್ಟಾಗಿ ಹೇಳ್ತಾ ಇದ್ದೀನಿ. ನೀನು ನಿನ್ನ ಯೂನಿಫಾರ್ಮ್ ಬಿಚ್ಚಿಸಿ ನಾನು ಜೈಲಿಗೆ ಕಳಿಸ್ತೀನಿ ಕೂಡ ನಿನ್ನ. ಏನೋ ಅನ್ಕೊಂಡ್ಬಿಟ್ಟಿದ್ಯಾ ನೀನ್? ಹೆಂಗ ನಡ್ಕೊಂತೀಯ ನೀನು? ಸಾಕ್ಷಿಗಳ ಹತ್ರ ಯಾಕ ಹಂಗ್ ನಡ್ಕೊಂತೀಯ? ಯಾಕ ನಡ್ಕೊಂತೀಯ ನೀನು? ನಾನು ಇವಾಗ ಕೇಳ್ತಾ ಇರೋ ಪ್ರಶ್ನೆಗೆ ಉತ್ತರ ಇದ್ದೀನಿ ಹತ್ರ. ಮಾಡಕ್ ಕೆಲ್ಸ ಇಲ್ಲ, ಅದಕ್ಕೊಂದು ಮೊಹಂತಿ ಅಂತ ಬಾಯಿ ಬಿಡಲ್ಲ ಆ ವ್ಯಕ್ತಿ. ಆಯಪ್ಪನ ತಗೊಂಬಂದಿಲ್ಲಿ SITಗೆ ಮುಖ್ಯಸ್ಥ ಮಾಡಿ, ಈಯಪ್ಪ ಬೆಂಗಳೂರಲ್ಲಿ ಕೂತ್ಕೊಂತಾನೆ, ಇವರು ಅಲ್ಲಿ ಡೀಲ್ಗಳು ಮಾಡ್ತಾರೆ. ಅಲ್ಲಿ SIT ಆಫೀಸಲ್ಲಿ ಕೂತ್ಕೊಂಡು ಡೀಲ್ಗಳು ಮಾಡೋದು, ಸಾಕ್ಷಿಗಳನ್ನ ಬೆದರ್ಸೋದು. ಒಂದು ಬಾಡಿ ಕ್ಯಾಮ್ರಾ ಹಾಕಿ ಇನ್ವೆಸ್ಟಿಗೇಷನ್ ಮಾಡಿಲ್ಲ. ಯಾವ ನೈತಿಕತೆ ಇದೆ ನಿಮ್ಗೆ? ಒಂದು ಪಾರದರ್ಶಕತೆ ಇಲ್ಲ ನಿಮ್ಮ ಹತ್ರ, ಮಾಹಿತಿ ಕೊಡ್ತಾ ಇಲ್ಲ ಸಾರ್ವಜನಿಕರಿಗೆ. ಏನ್ ಹಂಗಾರೆ ಅಲ್ಲಿ ಕೇಸನ್ನ ಡೀಲ್ ಮಾಡ್ತಾ ಇದ್ದೀರಾ ಅಥವಾ ಕೇಸನ್ನ ಮುಚ್ಚಾಕ್ತಾ ಇದ್ದೀರಾ? ಏನ್ ಮಾಡ್ತಾ ಇದ್ದೀರಾ ನೀವೆಲ್ಲ? ಏನ್ ಹೇಳೋರು ಕೇಳೋರು ಯಾರಿಲ್ವಾ ನಿಮ್ಗೆ? ಹೇಳೋರು ಕೇಳೋರು ಯಾರಿಲ್ವಾ? ಏನ್ ಹಂಗಾರೆ ವ್ಯವಸ್ಥೆ ನಿಮ್ಮ ಅಪ್ಪಂದ? ನಿಮ್ಮ ಅಪ್ಪಂದ ವ್ಯವಸ್ಥೆ? ನಿಮಗೆ ಬರ್ಕೊಟ್ಟಿದ್ದೀವಾ? ನೀವೇನು, ನೀವುಗಳೇನು ದಾದಾಗಳ ನೀವು ಏನೋ ಕರ್ನಾಟಕದಲ್ಲಿ? SITನಲ್ಲಿ ತನಿಖೆ ಮಾಡ್ಬಿಟ್ರೆ ಪಾರದರ್ಶಕತೆ ಬೇಡ, ಅಕೌಂಟಬಿಲಿಟಿ ಬೇಡ, ಲೆಕ್ಕಾಚಾರ ಬೇಡವಾ? ಏನಿಲ್ದ್ರೆ ಹೆಂಗ್ ಕೆಲಸ ಮಾಡ್ತೀರಾ ನೀವು? ಹೆಂಗ ಕೆಲಸ ಮಾಡ್ತೀರಾ ನೀವು? ಹೆಂಗ ಕೆಲಸ ಮಾಡ್ತೀರಾ ನೀವು? ನಿಮ್ಮ ಮೇಲೆ ಮೂರ್ ಜನ ಮೇಲೆ ಕಂಪ್ಲೇಂಟ್ ಆಗತ್ತೆ. ಮೊಹಂತಿ, ಮಂಜ, ಮಂಜುನಾಥ್ ಗೌಡ ಇನ್ಸ್ಪೆಕ್ಟ್ರು, ಸುನೀಲ್ ಅಂತೆ, ಮೂರ್ ಜನ ಮೇಲೆ ಕಂಪ್ಲೇಂಟ್ ಆಗತ್ತೆ. ನಿಮ್ಮ ಆಸ್ತಿ ತನಿಖೆ ಮಾಡಿಸ್ತೀನಿ. I will get your ಏನೋ ಅಸೆಟ್ಸ್ ಏನೋ ಎನ್ಕ್ವೈರ್ಡ್. ಏನ್ ನಮ್ಗೇನ್ ದೊಡ್ಡ ವಿಚಾರ ಏನಲ್ಲ. ನಾವು ದೊಡ್ಡ ವಕೀಲರು ಇಲ್ದಿರೇ ಇರ್ಬೋದಲ್ಲೇ. ನಾನು ಬೀದಿನಲ್ಲಿ ನ್ಯಾಯ ಕೊಡಿಸ್ತೀನಿ ನಾನು. ನಾನು ಕೋರ್ಟಲ್ಲೂ ನ್ಯಾಯ ಕೊಡಿಸಿದ್ದೀನಿ, ಬೀದಿನಲ್ಲಿ ನ್ಯಾಯ ಕೊಡಿಸಿದ್ದೀನಿ. ನನ್ನ ಬೀದಿ ನ್ಯಾಯನೇ ಚೆನ್ನಾಗಿರೋದು ಕೋರ್ಟ್ ನ್ಯಾಯಕ್ಕಿಂತ. ಕರೆ ಕೋಟ್ ಹಾಕೊಂಡು ವಾದ ಮಾಡಿ ಗೆದ್ದಿರೋ ಕೇಸುಗಳು ಬೇರೆ, ಬೀದಿನಲ್ಲಿ ನ್ಯಾಯ ಕೊಡಿಸಿದ್ರೆ ಬೇರೆ. I am ready for anything. ಏನೋ ಅನ್ಕೊಂಡಿದ್ದೀರಾ ನೀವೆಲ್ಲ ಲೇ? ಏನೋ ಮಾನ ಮರ್ಯಾದಿಲ್ವೇನೋ ನಿಮ್ಗೆ? ಮಾನ ಮರ್ಯಾದಿಲ್ವಾ? ಉಗಿಬೇಕಾ ನಿಮ್ಗೆ? ಏಯ್ ಮಂಜ, ಭೀಮನ ಎದುರಿಸಿದ್ದೆ ಮುಂಚೆ ನೀನು, ಮಂಜುನಾಥ್ ಗೌಡ ಇನ್ಸ್ಪೆಕ್ಟರ್ ಇಡಿಯಟ್. ಈಗ ಹೆಂಗ ಎದುರಿಸ್ದೆ ಅಮ್ಮನಿಗೆ? 64 ವರ್ಷ ವಯಸ್ಸು, ನಿಮ್ ತಾಯಿ ವಯಸ್ಸು. ಹೆಂಗ ನಡ್ಕೊಂಡೆ ಸಾಕ್ಷಿ ಹತ್ರ ನೀನು? ಹೆಂಗ್ ನಡ್ಕೊಂಡೆ? ಎಷ್ಟು ಗಲೀಜ್ ತಿಂದಿದ್ರೆ ನೀನು ಆತರ ನಡ್ಕಂತೀಯ? ಎಷ್ಟು ಗಲೀಜ್ ತಿಂದವ್ ನೀನು? ಎಷ್ಟು ಗಲೀಜ್ ತಿಂದಿದ್ಯಾ? ಕೆರ ಕಿತ್ತೋಗುತ್ತೆ ಹಲ್ಕಟ್ ನನ್ ಮಕ್ಕಳ, 2 ರೂಪಾಯಿ ಬೇವರ್ಸಿಗಳ ಅಲ್ಲಿ ಬಂದು ಅಲ್ಲಾಕದಲ್ಲ. ಓಹೋ, ಕೆರ ಕಿತ್ತೋಗುತ್ತೆ. ಚಪ್ಲಿ ಬ್ರ್ಯಾಂಡ್ ಬಾಟ ಕಿತ್ತೋಗುತ್ತೆ. ನಾನೇನ್ ಬಂದಿಲ್ಲ ನಿಮ್ಮ ಹತ್ರ ಮೆಸೇಜ್ ಹಾಕು ಅಂತ. ಅಲ್ಲಿ ಕಿತ್ತೋಗಿರೋ ಮೆಸೇಜ್ ಅವ್ರಿಗೆಲ್ಲ ಚಪ್ಲಿನೇ. ನನಗೇನು ಹೇಳಕ್ ಏನೂ ಇಲ್ಲ. ಲೇ ಬೇವರ್ಸಿಗಳ, ನೀವು ನಂಬಿರೋ ರಾಜಕಾರಣಿಗಳು ವ್ಯವಸ್ಥೆ ಮೂರು ಬಿಟ್ಟಿದ್ರೆ ನಾನು ನಾಲ್ಕು ಬಿಟ್ಟಿದ್ದೀನಿ, ಎಲ್ಲಾ ಬಿಡ್ತೀನಿ ನಾನು. ಬೇವರ್ಸಿಗಳು ತಗೊಂಬಂದು ಕೆರ ಕಿತ್ತೋಗುತ್ತೆ. ಅಲ್ಲೇನೋ ಕೆಟ್ಟ ಕಮೆಂಟ್ ಹಾಕರ್ರೆ. ಯಾರ ನಿಮ್ ಮನೆ ಹುಡ್ಕೊಂಬಂದಿದ್ದೆ ಕಮೆಂಟ್ ಹಾಕೊಂಡ್ 2 ರೂಪಾಯಿಗೆ. ಏ ಬೇವರ್ಸಿ, ಹಳೆ ಬೇವರ್ಸಿಗಳ ಮನೇಲಿ ಊಟ ಹಾಕ್ತಾರೆ, ತಿನ್ಬಿಟ್ಟು ಬಂದು. ಯಾಕೆ ಮನೇಲಿ ಅಕ್ಕ ತಂಗಿರು ಹೆಣ್ಮಕ್ಳು ಯಾರಿಲ್ವಾ? ಹಳೆ ಬೇವರ್ಸಿಗಳು ತಗೊಂಬಂದು ಹಲ್ಕಟ್ ನಾಯಿಗಳ.
ಏಯ್ ಮಂಜುನಾಥ್ ಗೌಡ, ನಿನ್ನ ಮೇಲೆ ಕಂಪ್ಲೇಂಟ್ ಹಾಕಿಸ್ತೀನಿ ಕಣ, ನಿನ್ನ ಆಸ್ತಿ ತನಿಖೆ ಮಾಡಿಸ್ತೀನಿ. ನೀನು SITಲಿ ಕೂತ್ಕೊಂಡು ಏನೋ ಏನೋ ಕುನಿ ಕೆಲಸ ಮಾಡ್ತಾ ಇದೀಯ ನೀನು. ಹಾ, ನಾಚಿಕೆ ಆಗಲ್ವೇನೋ ನಿನಗೆ? ಅವ್ನು ಯಾವನೋ ಸುನೀಲ್ ಅಂತೆ. ಏಯ್, ಏನ್ ಡಾನ್ಗಳೇನೋ ನೀವು? ಯೂನಿಫಾರ್ಮ್ ಹಾಕೊಂಡು ನಿಮ್ಮ ಮೇಲೆ ಜವಾಬ್ದಾರಿ ಇದೆ. ಒಬ್ಬ ಸಾಕ್ಷಿ ಹತ್ರ ಹೆಂಗ್ ನಡ್ಕೊಬೇಕು? You need to protect the witness, idiots. ನೀವೇ ಧಮಕಿ ಹಾಕ್ತೀರೇನೋ ಅವ್ರಿಗೆ? ಧಮಕಿ ಹಾಕ್ತೀರಾ? ತನಿಖೆ ಅನ್ನೋ ಹೆಸರಲ್ಲಿ, ವೆರಿಫಿಕೇಶನ್ ಹೆಸರು, ಸ್ವಇಚ್ಛಾ ಹೇಳಿಕೆ ಅನ್ನೋ ಹೆಸರಲ್ಲಿ ಧಮಕಿ ಹಾಕ್ತೀರಾ. ಎಷ್ಟೋ ನಿಮ್ಗೆ ಯಾರೋ ಸಪೋರ್ಟ್ ಬ್ಯಾಕ್ ಗ್ರೌಂಡ್ ಅಲ್ಲಿ ದಣಿನೇನೋ ನಿಮ್ಗೆ, ದಣಿನ ಬ್ಯಾಕ್ ಗ್ರೌಂಡು. ಅವನಂತೂ ಜೈಲಿಗೆ ಹೋಗ್ತಾನೆ, ಅವನ ಜೊತೆ ನೀವು ಜೈಲಿಗೆ ಹೋಗ್ತೀರಾ. ಕಚಡಗಳು ತಗೊಂಬಂದು SITನಲ್ಲಿ ಏನೋ ಪೊಲೀಸ್ ಯೂನಿಫಾರ್ಮ್ ಹಾಕೊಂಡು ಕಚಡ ಕೆಲಸ ಮಾಡ್ತೀರಾ. ನಾಚಿಕೆ ಆಗಲ್ವೇನ್ರೋ? ಸಂಬಳ ನಮ್ದು, ನಮ್ ಟ್ಯಾಕ್ಸ್ ಇಂದ ದುಡ್ಡು ತಗೊಂಡೋದು ನೀವು. ನಿಮ್ಮ ಅಪ್ಪನ ಮನೆಯಿಂದ ತಗೊಂಡ್ಬರ್ತದ ಸಂಬಳ? ನಾವು ತಾನೇ ಕೊಡೋದು, ನಮ್ಮ ಟ್ಯಾಕ್ಸ್ ಇಂದ ನಿಮ್ಗೆ ಬರೋದು. ಹೆಂಗ ಕ್ಯಾಕರ್ಸ್ ಉಗಿಬೇಕೋ ನಿಮ್ಗೆ ಗೊತ್ತಿಲ್ಲ. ಇಡಿಯಟ್ಸ್ ತಗೊಂಬಂದು ಅಲ್ಲೋಗ್ಬಿಟ್ಟು ಗೋವಾದಲ್ಲಿ ಆ ಧರ್ಮ ಎಬ್ಬಿನ ಕಟ್ಟಿ ಡೀಲ್ ಮಾಡ್ಕೊಂಬಂದ ಮಂಜ, ಡೀಲ್ ಮಾಡ್ಕೊಂಬಂದ. ಅವ್ರು ಇವಾಗ ತನಿಖೆ ಬೇಡ ಅಂತೇಳಿ ಹೇಳ್ತಾ ಇದ್ರಂತ ನೀನೇ ಹೇಳಿದ್ದು ಅಲ್ವಾ? ಎಷ್ಟು ಡೀಲ್ ಮಾಡ್ಕೊಂಬಂದೆ ಅವ್ರನ್ನ? ಯಾರತ್ರ ದುಡ್ಡು ಇಸ್ಕೊಂಡು ಹೋಗಿದ್ದೆ? ಯಾರನ್ನ ಕಳ್ಸಿದ್ದೆ ಡೀಲ್ ಮಾಡ್ಕೊಂಬರಕ್ಕೆ? ನೋಡಿ, ಆ ಗೋವಾ ಕಂಪ್ಲೇಂಟ್ಗೆ ಎಳ್ಳು ನೀರು ಬಿಟ್ಟವ್ರೆ. ಆ ಕಂಪ್ಲೇಂಟ್ ಹೇಳ್ತಾನೆ ಈಗ ಬೇಡ, 2010ರಲ್ಲಿ ಈಗ ತನಿಖೆ ಬೇಡ ಅಂತೇಳಿ ಅವ್ನು ಇವಾಗ ಹೇಳ್ತಾನೆ. ಅದೇನು ಕಾಸು ಗೀಸ್ ಕೊಟ್ರೆ ಅನ್ನೋ ಗೊತ್ತಿಲ್ಲ, ಹೋಗ್ಬಿಟ್ಟು ಹೋಗಿ ಕಾಸು ಕೊಟ್ಬಿಟ್ಟು ಎಲ್ಲ ಡೀಲ್ ಮಾಡ್ಕೊಂಬಂದಾರೆ ಆ ಗೋವಾದು. ನೆನ್ನೆ ಸ್ಟ್ಯಾನ್ಲಿ ಕಳ್ಸಿದ್ದಾನೆ ಆ ಹೆಣ್ಮಗಳನ್ನ, ಅಲ್ಲಿ ಎದುರ್ಸೋದು ಬೆದರ್ಸೋದು ಇವನು. ಅವ್ನು ಯಾವನೋ ಸುನೀಲ್ ಅಂತ, ಇವನು ಯಾವನೋ ಮಂಜುನಾಥ್ ಗೌಡ ಅಂತ ಇನ್ಸ್ಪೆಕ್ಟ್ರು. ಆ ಮೊಹಂತಿ ಆ ಧರ್ಮಸ್ಥಳ ತಲೆನೇ ಹಾಕಲ್ಲ ಆ ವ್ಯಕ್ತಿ. ಡೀಲ್ ಮಾಡಕ್ ಬಿಟ್ಬಿಟ್ಟು ಅಲ್ಲಿ ಕೂತ್ಕೊಂಡ್ಬಿಟ್ಟಾರೆ ಬೆಂಗಳೂರಲ್ಲಿ. IPS officer ಅಲ್ವಾ? ಓ ಘನತೆ ಗೌರವ. ಅಲ್ಲಿ ಕೆಲಸ ಮಾಡಿಲ್ಲ ಅಂದ್ರೂ ಪರವಾಗಿಲ್ಲ, ನಾಯಿಗಳು ಕಿತ್ಕೊಂಡ್ ತಿನ್ನಂಗ್ ಮಾಡಕ್ಕಿದ್ದೀರಾ ಆ SITನ. ಆ ನಾಯಿಗಳು ಅದ್ಯಾವ್ದನ ಊಟ ಗೀಟ ಕೊಟ್ರೆ ನಾಯಿಗಳು ಕಿತ್ಕೊಂಡ್ ತಿನ್ನಲ್ವಾ, ಹಂಗ್ ಕಿತ್ ಮಾಡಕ್ ಬಿಸಾಕ್ಬಿಟ್ಟಿದ್ದೀರಾ ಕೇಸನ್ನ. ಬಟ್ ಒಂದಂತೂ ನಿಜ, ನಾವಂತೂ ಬಿಡೋದೇ ಇಲ್ಲ. ಲೇ ಲೇ, ಏನೋ ಚಿನ್ಸಾ ವಿಶ್ವಕರ್ಮ ಅಂತ ನಿಜ. ಈ ನಗ್ನ ಸಮಾಜಕ್ಕೆ ನನ್ನಂತ ಮೆಂಟಲ್ ಡಾಕ್ಟರೇ ಬೇಕಲ್ಲೇ. ಇಲ್ಲ ಅಂತಂದ್ರೆ ರೆಡಿ ಮಾಡಕ್ಕಾಗ್ತದ? ರೆಡಿ ಮಾಡಕ್ಕಾಗ್ತದೇನಾ? ಹಾ.